ಮತ್ತು ಪ್ರಿಯ ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ. ಶ್ರೀ ಗುರು ಬಸವಲಿಂಗಾಯ ನಮಃ, ಓಂ ಶಿವಾಯ ನಮಃ. ಒಳ್ಳೆಯದಾಗಲಿ ಎಲ್ಲ ಭಗವಂತನಿಗೂ. ದೇವರಿದ್ದಾನೆ, ದೇವರಿಲ್ಲ ಅಂತ ಹೇಳೋಕ್ಕಾಗಲ್ಲ. ನಮಗೆ ಜನ್ಮ ಕೊಟ್ಟ ತಂದೆ ತಾಯಿ ದೇವರು, ಮತ್ತು ನಮ್ಮ ದೇವರು ಕೂಡ. ದೇವರು ಇರೋದಕ್ಕೋಸ್ಕರನೇ ಇವತ್ತು ನಾವೆಲ್ಲ ಚೆನ್ನಾಗಿದ್ವಿ. ಅರ್ಥ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಗುರು ಬಸವಲಿಂಗಾಯ ನಮಃ. ಹಿಂದಿನ ಎಪಿಸೋಡಲ್ಲಿ ಹೇಳಿದ್ದೆ, ನಮ್ಮ ಬಸವಣ್ಣನವರು ನಮ್ಮ ಕೈ ಒಳಕ್ಕೆ ಲಿಂಗು ಯಾಕೆ ಕೊಟ್ಟರು, ಪೂಜೆ ಮಾಡೋಕ್ಕೆ ಕೊಟ್ಟರು, ಜಾತಿಗಳನ್ನು ಕೊಡಲಿಲ್ಲ, ಧರ್ಮಗಳನ್ನು ಕೊಡಲಿಲ್ಲ, ಪೂಜೆ ಮಾಡೋಕ್ಕೆ ಲಿಂಗು ಕೊಟ್ಟರು. ಆದರೆ ಆ ಲಿಂಗನ ತಗೊಂಡೋಗಿ ಎಲ್ಲೆಲ್ಲಿ ಇಟ್ಬಿಟ್ಟು ಇವತ್ತು ಏನೇನೋ ಮಾಡ್ತಾ ಇದ್ದೀವಿ, ಏನೇನೋ ಕಿತ್ತಾಡ್ತಾ ಇದ್ದೀವಿ. ನನ್ನನ್ನು ಆ ದೇವಸ್ಥಾನ ಒಳಗಡೆ ಬಿಡಲಿಲ್ಲ, ನನ್ನ ಈ ಗರ್ಭಗುಡಿ ಒಳಗಡೆ ಬಿಡಲಿಲ್ಲ, ನನ್ನನ್ನು ಆ ಗರ್ಭಗುಡಿ ಒಳಗಡೆ ಬಿಡಲಿಲ್ಲ. ಅದೆಲ್ಲ ಬರೀ ಸುಳ್ಳು. ಅವ್ರು ಯಾವ ಗರ್ಭಗುಡಿಗೆ ಹೋಗು ಅಂತ ಹೇಳಿಲ್ಲ. ಆ ಗರ್ಭಗುಡಿಗೆ ಹೋಗಿ ಅಲ್ಲೇನೋ ಗೆಣಸ್ಕೊಳಕ್ಕೆ ಹೋಗ್ತೀರಾ ಗರ್ಭಗುಡಿಲಿ? ನೀವೇ ಹೇಳ್ತೀರಾ ದೇವರಿಲ್ಲ ದೇವರಿಲ್ಲ ಅಂತಂದು ಹೇಳ್ಬಿಟ್ಟು ಗರ್ಭಗುಡಿಗೆ ಹೋಗಿ ಅಲ್ಲೇನು ಗೆಣಸ್ಕೊಳ್ತೀರಾ? ಗರ್ಭಗುಡಿಲಿ ಹೋಗಿ ಅಲ್ಲೇನು ಒಳ ಉಳಿತೀರಾ? ಗರ್ಭಗುಡಿಲಿ ಅಲ್ಲೇನು ಚಿನ್ನ ಇದೆಯಾ? ಅದು ಗರ್ಭಗುಡಿಲೇನು ಅನ್ನ ಇದೆಯಾ? ಗರ್ಭಗುಡಿಲೇನು ಏನೇನಿದೆಯಾ? ಅಲ್ಲಿ ಹೋಗಿ ಹೋಗಿ ಏನು ಕಿಚ್ತೀರಾ, ಏನು ಕಿತ್ತು ಗುಡ್ಡೆ ಹಾಕ್ತೀರಾ ಗರ್ಭಗುಡಿಗೆ ಹೋಗಿ? ಗರ್ಭಗುಡಿಗೆ ಹೋಗಿ ಯಾರು ಏನು ಮಾಡೋಕ್ಕಾಗಲ್ಲ. ಅರ್ಥ ಮಾಡ್ಕೊಳ್ಳಿ. ಬದಲಾವಣೆಯಾಗಿ ಇಷ್ಟು ವರ್ಷ ಆಯಿತು, ಇಷ್ಟು ಶತಮಾನಗಳಾಗಿದ್ದಾವೆ. 12ನೇ ಶತಮಾನದಲ್ಲಿ ನಮ್ಮ ಬಸವಣ್ಣನವರು ಈ ಥರ ಅವರು ನಿಜವಾಗ್ಲೂ ಯಾವ ಜ್ಯೋತಿಷಿ ಹೇಳಿಲ್ಲ, ಯಾವ ಶಾಸ್ತ್ರನೂ ಹೇಳಲಿಲ್ಲ, ಯಾವುದು ಹೇಳಿರಲಿಲ್ಲ. ಆದರೆ ಇವತ್ತು ಆ 12 ಶತಮಾನ ಆದರೂ 12ನೇ ಶತಮಾನದಿಂದ ಕೂಡ ಇವತ್ತು ಅವ್ರನ್ನ ನಾವು ಅನುಕರಣೆ ಮಾಡ್ಕೊಂಡ್ಬರ್ತಿದ್ದೀವಿ ಅಂದರೆ ಅವರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳನ್ನು, ಅವರು ಮಾಡಿರ್ತಕ್ಕಂಥ ಒಳ್ಳೆ ಕಾರ್ಯಗಳನ್ನು, ಅವರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳು ಇರೋದಕ್ಕೆ ಇವತ್ತು ನಾವು ಅವ್ರನ್ನ ಅನುಕರಣೆ ಮಾಡ್ತಾ ಇದ್ದೀವಿ, ಅವರಿಗೆ ಕೈ ಮುಗಿತಾ ಇದ್ದೀವಿ, ಅವ್ರಿಗೆ ಪೂಜೆ ಮಾಡ್ತಾ ಇದ್ದೀವಿ. ಇವತ್ತು ಹೇಳ್ತಾರೆ ನಮ್ಮ ಹಿಂದೂ ಧರ್ಮದಲ್ಲಿ ಯಾರು ಗುರುಗಳೇ ಇಲ್ಲ, ಗುರುಗಳೇ ಇಲ್ಲ. ಯಾಕೆ ಗುರುಗಳಿಲ್ಲ? ಮನೆಗೆ ಒಬ್ಬೊಬ್ಬ ಗುರುಗಳಿದ್ದಾರೆ, ಮನೆಗೆ ಒಬ್ಬೊಬ್ಬ ಗುರುಗಳಿದ್ದಾರೆ. ಕಣ್ಣಿಗೆ ಕಾಣದೇ ಇರೋ ಗುರುಗಳು ತಗೊಂಡು ಏನು ಮಾಡೋಣ? ನಮ್ಮ ತಂದೆ ತಾಯಿಯೇ ಗುರುಗಳು, ನಮಗೆ ನಡೆದಾಡುವ ದೇವರ ಶಿವಕುಮಾರ ಸ್ವಾಮೀಜಿಯೇ ಗುರುಗಳು, ವಿಶ್ವಗುರು ಬಸವಣ್ಣನವರೇ ಗುರುಗಳು. ಯಾಕೆ ಬೇಕು ಗುರುಗಳು ಬೇರೆ? ಕಣ್ಣಿಗೆ ಕಾಣದಿರುವ ಗುರುಗಳು ತಗೊಂಡು ಏನ್ರಿ ಮಾಡ್ತೀರಾ? ಇವತ್ತು ಕೆಲವರು ಸ್ವಾಮೀಜಿಗಳು ವೇಷ ಹಾಕೊಂಡು ಸ್ವಾಮೀಜಿಗಳನ್ನ ಬೈತಾರೆ. ಆದರೆ ನೀವು ಲಾಯಕ್ಕಿಲ್ಲ ಅದಕ್ಕೆಲ್ಲ. ಈ ಥರ ಬಟ್ಟೆ ಹಾಕೊಳ್ಳೋಕ್ಕೆ, ಈ ಥರ ರುದ್ರಾಕ್ಷರ ಹಾಕೊಳ್ಳೋಕ್ಕೆ. ನಿಜವಾಗ್ಲೂ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಿಜಾಪುರದ ಸಿದ್ದೇಶ್ವರ ಸ್ವಾಮೀಜಿಗಳು ಅದ್ಭುತವಾದ ಸ್ವಾಮೀಜಿಗಳು ಅಂದರೆ ಇಡೀ ಭಾರತ ದೇಶದಲ್ಲೇ ನಂಬರ್ 1. ಮಾಮೂಲಿ ನಮ್ಮ ಮನುಷ್ಯನಂತರ ನಾವು ಹೆಂಗಿದ್ವಿ, ಬಿಳೆ ಬಟ್ಟೆ ಹಾಕ್ಕೊಂಡು, ಒಂದೇ ಒಂದೇ ರುದ್ರಾಕ್ಷ ಹಾರ ಇಲ್ಲ, ಬರೇ ಹಣೆಗೆ ಬುತ್ತಿ ಹಚ್ಕೊಂಡು ಅಷ್ಟೇ ಮಾಮೂಲಿ ಸಿಂಪಲ್ ಒಬ್ಬ ರೈತನಾಗಿ ಜೀವನ ಮಾಡಿದರು. ಅದ್ಭುತವಾದ ದೇಶ ದೇಶಗಳಲ್ಲಿ ಅವರು ಅವ್ರ ತತ್ವಗಳನ್ನು ಹೇಳ್ಕೊಂಬಂದರು, ಅವರ ವಿಚಾರಗಳನ್ನು ಹೇಳ್ಕೊಂಬಂದರು. ಆದರೆ ಇವತ್ತು ಕೆಲವು ತಿರ್ಕೆ ಸೊಕ್ಕೆ ಮಾಡ್ತಾ ಇದ್ದಾವೆ. ಟಿವಿಲಿ ಕುಂತ್ಕೊಂಡು ಪೇಂಟ್ ಬಳ್ಕೊಂಡು ಹಣೆಗೆ ಪೇಂಟ್ ಎಲ್ಲ ಹಚ್ಕೊಂಡು ಇವತ್ತು ಶಾಸ್ತ್ರ ಅವ್ರು ಹಂಗಾಗೋಯ್ತಾರೆ, ಇವ್ರು ಹಿಂಗಾಗೋಯ್ತಾರೆ, ನೀವು ಆ ಹೋಮ ಮಾಡಬೇಕು, ನೀವು ಈ ಹೋಮ ಮಾಡಬೇಕು. ಈಗಲೂ ಚಾಲೆಂಜ್ ಮಾಡ್ತೀನಿ, ಅವೆಲ್ಲ ಸುಳ್ಳು, ನಂಬಕ್ಕೆ ಹೋಗಬೇಡಿ. ಅವೆಲ್ಲ ಸುಳ್ಳು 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 ಸುಳ್ಳು, ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ದೇವರಿದ್ದಾನೆ ಕೈ ಮುಗಿರಿ, ಪೂಜೆ ಮಾಡಿ, ಸಿಂಪಲ್ಲು ಅಷ್ಟೇ, ಏನಿಲ್ಲ. ನಮ್ಮ ಬಸವಣ್ಣನವರೇ ನಮ್ಮ ಕೈ ಒಳಗೆ ಲಿಂಗ ಕೊಟ್ಟು, ಎಡಗೈ ಒಳಗೆ ಲಿಂಗ ಕೊಟ್ಟಿದ್ದಾರೆ. ಎಡಗೈ ಕೆಲಸ ಹಾಕ್ಬಿಟ್ಟಿದ್ದೀವಿ ನಾವು, ಇಲ್ವಲ್ಲ? ಬಸವಣ್ಣವರಾಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಬುದ್ಧವರಾಗಿರ್ಬೋದು, ಈ ಥರ ದ್ವೇಷ ಭಾಷಣ ಮಾಡೋ ಅಂತ ಹೇಳೋರ, ಇನ್ನೊಂದು ಜಾತಿಯನ್ನು ಕಿಂಡಲ್ ಮಾಡೋ ಅಂತ ಹೇಳೋರ, ಇನ್ನೊಂದು ಧರ್ಮವನ್ನು ಕಿಂಡಲ್ ಮಾಡೋ ಅಂತಾರ? ನಿನ್ನ ಜಾತಿ ಒಳಗೆ ಹುಟ್ಟಿ ನಿನ್ನ ಧರ್ಮದ ಹುಟ್ಟಿ ಅವರನ್ನೇ ಕಿಂಡಲ್ ಮಾಡೋ ಅಂತ ಹೇಳೋರ? ಹೋಗ್ಲಿ, ಜಾತಿ ಇದೆ ಅಂತ ಹೇಳಿದ್ರೆ ಬಸವಣ್ಣವರು ಇಲ್ವಲ್ಲ. ಇವತ್ತು ಇದನ್ನು ನೋಡೋಕ್ಕಾಗ್ದೇನೆ, ಇದನ್ನು ಈ ಕೆಟ್ಟ ಸಮಾಜ ನೋಡೋಕ್ಕಾಗ್ದೇನೆ, ಈ ಕೆಟ್ಟ ಜನಗಳನ್ನು ನೋಡೋಕ್ಕಾಗ್ದೇನೆ ಇವತ್ತು ಅಂಬೇಡ್ಕರ್ ಅವರು ನಮ್ಮ ಹಿಂದೂ ಧರ್ಮದಿಂದ ಬುದ್ಧ ಧರ್ಮಕ್ಕೆ ಹೋದರು. ಯಾಕೆ ಹೋದ್ರಂತ ಕೆಲವು ಅವಿವೇಕಿಗಳು ಗೊತ್ತಿಲ್ಲ. ಸುಮ್ಮನೆ ಏನು ನಾನು ಅವ್ರನ್ನ ಪಾಲೆ ಮಾಡ್ತೀನಿ, ನಾನು ಇವ್ರನ್ನ ಪಾಲೆ ಮಾಡ್ತೀನಿ, ಏನು ಲಬಲಬಲ ಅಂತ ಬಾಯ್ ಬಡ್ಕೊಂತಾರೆ, ಏನೇನಕ್ಕೂ ಪ್ರಯೋಜನ ಇಲ್ಲ. ಜಾತಿ ಬಿಟ್ಟು ಹೊರಗಡೆ ಬಂದರೆ ನಮ್ಮ ರಾಜ್ಯ ಅದ್ಭುತವಾದ ರಾಜ್ಯ ಆಗುತ್ತೆ. ರಾಮ ರಾಜ್ಯ ಆಗೋದು ಬೇಡ, ಅದ್ಭುತವಾದ ರಾಜ್ಯ ಆಗುತ್ತೆ. ಜಾತಿ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ನಮ್ಮ ದೇಶ, ನಮ್ಮ ರಾಜ್ಯ ಯಾವುದೇ ಕಾರಣಕ್ಕೂ ಉದ್ಧಾರ ಆಗಲ್ಲ. ಯಾರು ಉದ್ಧಾರ ಆಗಲ್ಲ. ರಾಜಕಾರಣಿಗಳು ಮಾತ್ರ ಉದ್ಧಾರ ಆಗ್ತಾರೆ, ರಾಜಕಾರಣಿಗಳು ಮಾತ್ರ ಉದ್ಧಾರ ಆಗ್ತಾರೆ, ಸರ್ಕಾರಿ ಅಧಿಕಾರಿಗಳು ಮಾತ್ರ ಉದ್ಧಾರ ಆಗ್ತಾರೆ. ಇಲ್ಲಿ ನಾನು ಅವನ ಅಭಿಮಾನಿ ಇವನ ಅಭಿಮಾನಿ ಅಂತಂದು ಹೇಳ್ಬಿಟ್ಟು ನಾವು ಲಬಲಬ ಅಂತ ಭಯಪಡ್ಕೊಂತ ಕಿತ್ತಾಡ್ತಾ ಇದೀವಿ. ಇದನ್ನು ನಾನು ಪರ್ಮನೆಂಟಾಗಿ ಹಾಕೊಳ್ಳಲ್ಲ, ಇವತ್ತು ತೋರ್ಸೋಕ್ಕೋಸ್ಕರ ಹಾಕೊಂಡೆ. ಈ ಥರ ಈ ತಿರ್ಕೆ ಸೊಕ್ಕೆ ಮಾಡೋರು ಇವೆಲ್ಲ ಬಸವಣ್ಣವ್ರು ಹಾಕಿ ಅಂತ ಹೇಳಿಲ್ಲ. ಯಾವ ದೇವರು ಕೂಡ ನೀತ ಹಾಕೊಂಡು ನೀವು ಒಬ್ಬೊಬ್ರು 50-50 ಹಾಕೊಂಡು ಏನು ನೀನು ನನಗೆ ಹಂಗಾಗ್ಬಿಡ್ತು, ನಿನಗೆ ಹಿಂಗಾಗ್ಬಿಡ್ತು. ಆ ದೇವ್ರು ಯಾರಿಗೆ ಬರ್ತಾ ಇದೆ? ದೇವರು ಶ್ರೀಮಂತರು ದೇವ್ರು ಬರ್ತಾ ಇದೆಯಾ ನೋಡಿದಿರಾ? ಯಾವ್ದಾರ MLAಗೆ, MLA ಎಂಡ್ರಿಗೆ, MLA ಮಕ್ಕಳಿಗೆ, MP ಮಕ್ಕಳಿಗೆ, ಮಿನಿಸ್ಟರ್ ಮಕ್ಕಳಿಗೆ ದೇವರು ಬಂದ್ರೆ ನೋಡಿದಿರಾ? ಇಲ್ವಲ್ಲ. ಬಡವ್ರ ಮಕ್ಕಳಿಗೆ ಬಂದಿದೆ. ಆದರೆ ಬಡವರು ಆ ದೇವರು ಬಂದವ್ರು ಏನು ಹೇಳ್ತಾರೆ? ನನಗೆ ಬಟ್ಟೆ ಕೊಡು, ನನಗೆ ಸೀರೆ ಕೊಡು, ನನಗೆ ವಜ್ರ ಕೊಡು, ನನಗೆ ಅದ ಬಂಗಾರ ಕೊಡು, ನನಗೆ ಅಷ್ಟು ದಿನ ಅನ್ನ ಹಾಕು, ಇಷ್ಟು ದಿನ ಅನ್ನ ಹಾಕು, ಒಂದು ವಾರ ಉಪವಾಸ ಇರು, 11 ದಿನ ನಾನು ಕೈ ಮುಗಿ ಬಂದು 11 ದಿನ ನಾನು ವ್ರತ ಮಾಡು, ಈ ಥರ ಹೇಳ್ತಾರೆ. ನೀನು ಒಳ್ಳೆ ವಿದ್ಯಾವಂತ ಆಗು, ಒಳ್ಳೆ ಆಫೀಸರ್ ಆಗು, ಒಳ್ಳೆಯವನ್ನ ಫಾಲೋ ಮಾಡು ಅಂತಂದು ಹೇಳ್ತಾವ ದೇವರು. ದೇವ್ರು ಬಂದವರು ಈ ಥರ ಹೇಳಿದಾರ ನೋಡಿದಿರ? ಇಲ್ವಲ್ಲ. ಹೇಳ್ತಾನೆ ಇಲ್ಲಪ್ಪ ಆ ಥರ. ಯಾಕೆ ಮನುಷ್ಯರಲ್ವ ಅವರು? ಹೇಳ್ಬೇಕಾತಾನೆ. ಅವೆಲ್ಲ ನಾಟಕ, ದೇವರು ಬರೋದು ಸುಳ್ಳು. ದೇವರು ಬಂದರೆ ಈ ಭೂಮಿ ಮೇಲೆ ಇರ್ತಾ ಇರಲಿಲ್ಲ ಯಾರನ್ನು ನಾವು. ಯಾಕಂದರೆ ದೇವರು ಬರೋದು ಅಷ್ಟು ಸುಲಭ ಅಲ್ಲ. 110 ವರ್ಷ ಬದುಕಿದ್ರು ನಮ್ಮ ನಡೆದಾಡುವ ದೇವರು ಸಿದ್ಧಗಂಗೆ ಸ್ವಾಮೀಜಿಗಳು. ದೇವರು ಬಂತ, ದೇವರು ಬಂದಿರೋ ಥರ ನಾಟಕ ಮಾಡಿದ್ರ ಬೇಕಾದಷ್ಟು ದುಡ್ಡು ಮಾಡ್ಬೋದಿತ್ತು, ಬೇಕಾದಷ್ಟು ಆಸ್ತಿ ಮಾಡ್ಬೋದಿತ್ತು, ಮಾಡಲಿಲ್ಲ. ದೇವರು ಬಂದಿರೋ ಥರ ನಾಟಕ ಮಾಡಿದ್ರು ಅವರು. ಇವತ್ತು ಹಂಗೆ ಸುರಿದು ಬಿಡೋರು, ತಗೊಂಡೋಗಿ ಅವರಿಗೆ ಕಾಲು ಕಾಲಿಗೆ ಸುರಿದು ಬಿಡೋರು, ಅಷ್ಟು ಹಣ ಸಂಪಾದನೆ ಮಾಡ್ಬೋದಿತ್ತು. ಆದರೆ ಅವರು ಮಾಡಲಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಒಳ್ಳೇದಾಗಲಿ, ಬದಲಾವಣೆಯಾಗಿ ಬದಲಾವಣೆಯಾಗಿ ಅಂತಂದೇಳಿ ಪ್ರತಿಯೊಬ್ಬ ನಾಗರಿಕನಲ್ಲೂ ಕೇಳ್ಕೊತ ಇದ್ದೀನಿ. ಇಷ್ಟು ವರ್ಷ ಕಚ್ಚಾಡಿದ ಸಾಕು, ಇಷ್ಟು ವರ್ಷ ಕಿತ್ತಾಡಿದ ಸಾಕು. ಬಸವಣ್ಣವ್ರು ನಮ್ಮ ಕೈ ಒಳಕ್ಕೆ ಜಾತಿ ಕೊಡಲಿಲ್ಲ, ಲಿಂಗ ಕೊಟ್ಟರು ಪೂಜೆ ಮಾಡಿ ಅಂತ. ಆದರೆ ಇಲ್ಲಿ ಕೆಲವು ಅವಿವೇಕಿಗಳು ಎಲ್ಲ ಗೊತ್ತಿದ್ದೂ ಕೂಡ ಗೊತ್ತಿಲ್ಲದ ಥರ ಇವತ್ತು ಮಂಕುಬೂದಿ ಹರ್ಚ್ಕೊಂಬರ್ತಾ ಇದ್ದಾರೆ. ಯಾರು ಯಾರು ಶ್ರೀಮಂತರಾಗಿದ್ದಾರೆ, ಯಾರು ಬಡವರಾಗಿದ್ದೀವಿ ನಾವು ಅರ್ಥ ಮಾಡ್ಕೊಳ್ಳಿ. ಬದಲಾವಣೆ ಆದರೆ ಒಳ್ಳೆಯದು. ಇನ್ನೂ ಹೇಳ್ತೀನಿ ಕೇಳಿ, ಸತ್ಯವಾಗ್ಲೂ ನಮ್ಮ ಏನು ಈ ಬಸವಣ್ಣವ್ರು ನಮ್ಮ ಕೈ ಲಿಂಗಿ ಕೊಟ್ಟಲ್ಲ, ಇನ್ನೊಂದು ಸತಿ ಹೇಳ್ತೀನಿ, ಈ ಲಿಂಗು ಮೇಲೆ ಆಣೆ ಮಾಡಿ ಹೇಳ್ತೀನಿ, ರಾಜಕಾರಣಿಗಳನ್ನ ಎಲ್ಲಿವರೆಗೂ ನಾವು ಫಾಲೋ ಮಾಡ್ತೀವೋ, ರಾಜಕಾರಣಿಗಳನ್ನ ಎಲ್ಲಿವರೆಗೂ ಅವ್ರ ಹಿಂದಿಂದೆ ಹೋಗ್ತೀವೋ, ರಾಜಕಾರಣಿಗಳ ಹಿಂದೆ ಎಲ್ಲಿವರೆಗೂ ಅವರು ಜೈ ಜೈ ಅಂತೀವೋ, ಅಲ್ಲಿವರೆಗೂ ನಮ್ಮ ರಾಜ್ಯ ಆಗಿರ್ಬೋದು, ನಮ್ಮ ಬಡ ಜನ ಆಗಿರ್ಬೋದು, ನಮ್ಮ ದೇಶ ಆಗಿರ್ಬೋದು ಉದ್ಧಾರ ಆಗಲ್ಲ. ದೇಶ ಅದ್ಭುತವಾಗಿದೆ, ರಾಜ್ಯನೂ ಅದ್ಭುತವಾಗಿದೆ. ಆದರೆ ಇರ್ತಕ್ಕಂಥ ಬಡ ಜನರು, ಕೂಲಿ ಕಾರ್ಮಿಕರು, ಕೂಲಿ ಕಾರ್ಮಿಕರು ಕೂಲಿ ಕಾರ್ಮಿಕರೇ ಆಗಿದ್ದಾರೆ, ಬಡವರು ಬಡವರಾಗೇ ಇದ್ದಾರೆ, ಶ್ರೀಮಂತರು ಶ್ರೀಮಂತರೇ ಆಗಿದ್ದಾರೆ. ಯಾರು ಕೂಡ ಆಗಕ್ಕೆ ಬಿಟ್ಟಿಲ್ಲ, ಯಾರು ಕೂಡ ಬೆಳೆಯಕ್ಕೆ ಬಿಟ್ಟಿಲ್ಲ. ಯಾಕೆಂದರೆ ನಾವು ಇವತ್ತು ಅವ್ರನ್ನ ಫಾಲೋ ಮಾಡ್ತಾ ಇದ್ದೀವಿ. ನಾವು ನಮ್ಮ ಥರ ನಾವು ಫಾಲೋ ಮಾಡ್ಕೊತ ಇಲ್ಲ, ನಮ್ಮನ್ನು ನಾವು ಬೆಳೆಸ್ತಾ ಇಲ್ಲ, ನಮ್ಮನ್ನು ನಾವು ಬೆಳ್ಕೊಂತ ಇಲ್ಲ, ನಾವು ಬೇರೆಯವ್ರನ್ನ ಬೆಳೆಸ್ತಾ ಇದ್ದೀವಿ, ನಾವು ಬೇರೆಯವರಿಗೆ ಜೈ ಅಂತ ಇದ್ದೀವಿ. ಬರೀ ನಾಟಕ ಮಾಡೋರಿಗೆ, ಸುಳ್ಳು ಹೇಳೋರಿಗೆ ಹೋಗಿ ಜೈ ಅಂತ ಇದೀವಿ. ಇದು ಬಿಡಬೇಕು, ಇದು ಬದಲಾವಣೆ ಆಗಬೇಕು. ಇದು ಬದಲಾವಣೆ ಆದ್ರೆ ಮಾತ್ರ, ಇದ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಅವಾಗ ಮಾತ್ರ ನಮ್ಮ ರಾಜ್ಯ ಉದ್ಧಾರ ಆಗುತ್ತೆ, ನಮ್ಮ ರಾಜ್ಯದ ಬಡವರು ಉದ್ಧಾರ ಆಗ್ತಾರೆ, ನಮ್ಮ ಜಾತಿಗಳು ಬದಲಾವಣೆ ಆಗ್ತವೆ. ಜಾತಿಗಳು ಇಲ್ಲ, ಜಾತಿಗಳು ಇಲ್ಲ. ಬಸವಣ್ಣವ್ರ ಜಾತಿ ಕೊಡಲಿಲ್ಲ, ಲಿಂಗು ಕೊಟ್ಟರು ಪೂಜೆ ಮಾಡಿ ಅಂತ. ಆದರೆ ಇವತ್ತು ಜಾತಿ ಜಾತಿ ಅಂತಂದೇಳಿ ಭಯ ಪಡ್ಕೊಂಡು ಸಾಯ್ತಾ ಇದೀವಿ. ಇದು ಬಿಟ್ಟುಬಿಡಿ, ಇದು ಒಳ್ಳೇದಲ್ಲ, ಇದೆಲ್ಲ ಬರೀ ಸುಳ್ಳು. ಈ ಡೋಂಗಿ ರಾಜಕಾರಣಿಗಳು ಭಾಷಣಗಳನ್ನು ಕೇಳೋದು ಬಿಟ್ಬಿಡಿ, ಅವರಿಂದ ಫಾಲೋ ಮಾಡಬೇಡಿ. ನಿಮ್ಮ ಆತ್ಮಶುದ್ಧಿಯಾಗಿರಿ, ನೀವು ಕರೆಕ್ಟಾಗಿದ್ದೀರಾ, ಬದಲಾವಣೆ ಆಗಿ. ಈ ಥರ ಆದರೆ ಇನ್ನೂ 100 ವರ್ಷ ಆದರೆ ನಮ್ಮ ದೇಶ ಉದ್ಧಾರ ಆಗಲ್ಲ, ಇನ್ನೂ 100 ವರ್ಷ ಆದರೂ ಕೂಡ ನಮ್ಮ ದೇಶ ಉದ್ಧಾರ ಆಗಲ್ಲ. ಇದು ಸತ್ಯ, ಇದು ಸತ್ಯ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಗುರು ಬಸವಲಿಂಗಾಯ ನಮಃ.